ಈ ಮಹಾಸಭೆ ಕಾರ್ಯ ಯಶಸ್ವಿಯಾಗುವ ರೀತಿ ನಾವು ಸಹಕರಿಸ್ತೇವೆ.
ಎಷ್ಟು ಸಾವಿರ ಜನ ಸೇರ್ಬೋದು ಸರ್? ಎಷ್ಟು ಸಾವಿರ ಜನ ಸೇರ್ಬೋದು ಸರ್?
ಯಾರು
ಸಾವಿರ ಅಲ್ಲ, ಲಕ್ಷ.
ಎರಡು ಲಕ್ಷ
ಸಾವಿರ ಕೇಳ್ತಿರಲ್ಲ ಅಲ್ಲಿ ಸ್ವಲ್ಪ ದಯಮಾಡಿ.
ಹುಡುಗಾಟ ಮಾಡಕ್ಕೆ ಇರೋದೇ ನೀವು ಟಿವಿ ನಿಮಗೆ ಕೆಲಸ ಏನಿಲ್ಲ.
ಅಲ್ಲ, ಎಷ್ಟು ಜನ ಸೇರ್ತಾರಂತ
ಸಾವಿರ ಹೇಳಿದ್ರೆ ಅಂತ ಕೇಳ್ತಾರೆ.
ಗೊತ್ತಾಗೋದಿಲ್ಲ ಅಲ್ಲಿ ಮಡ್ಡ ನೋಡಿ ಜನ ಸೇರ್ತಾರೆ. ಏನು ಏನು ಎಷ್ಟು ಒಂದು ಲಕ್ಷ ಅಡುಗೆ ಪ್ಲೇಟ್ ಆದ ಇವತ್ತು ಪದ್ಮನಾಭ ಸ್ವಾಮಿ ಬೇರೆ ನೋಡಿಲ್ವಾ? ಅವರು ಕೂಡ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ.
ಆ?
ಬೇರೆ ತೆಲಂಗಾಣ, ತಮಿಳುನಾಡು ಆ ಕಡೆಯಿಂದ ಬರ್ತಾರೆ.
ಬೇರೆ
ಬೇರೆ ರಾಜ್ಯಗಳಿಂದ.
ಕೇರಳ ಕೇರಳ ಹೈದರಾಬಾದ್
ಎಲ್ಲ ಕಡೆ ಬರ್ತಾರೆ. ಇಲ್ಲಿ ಶಿರಮನಹಳ್ಳಿ ಹತ್ರ ಇರೋ ಹಾಸ್ಟೆಲ್ ಪೂರ ನಮ್ಮ ಕಡೆ ಐತಿ.
ಇದು ರಾಜ್ಯದ
ಇರೋ ಊರಾಗಿರೋ ಲಾಡ್ಜಿಂಗ್ ಅಷ್ಟು ನಾವು ಬುಕ್ ಮಾಡ್ಕೊಂಡೇವಿ. ಬಂದರಿಗೆಲ್ಲ ಸಂಪೂರ್ಣವಾಗಿ ಚೆನ್ನಾಗಿರಂಗ ನಾವು ನೋಡ್ಕೊಂತಾರೆ ನಮ್ಮರೆಲ್ಲ ಜನ ಅದಾರ.
ಒಟ್ಟಾರೆ ಈ ಸಮಾವೇಶದಿಂದ ಸಮಾಜಕ್ಕೆ ಯಾವ ರೀತಿ ನಿರೀಕ್ಷೆ ಏನಿದೆ?
ಅದನ್ನ ಮುಂದೆ ಒ ಬಿ ಸಿ ಮಾಡ್ಬೇಕಂತ ಕೇಳ್ತೇವೆ. ಅದನ್ನು ಮಾಡೋಕೆ ಶಕ್ತಿ ಪ್ರದರ್ಶನ ಮಾಡ್ತೇವೆ. ತಿರ್ಗಾ ಮರ್ಗ ತಿರ್ಗಾ ಮರ್ಗ ದಿವಸ ಅದನ್ನ ಕೇಳ್ತೇನೆ. ನೀನು ಬಂದು ನಿಮ್ಗೆ ಕೆಲಸ ಇಲ್ಲ, ನಮಗೆ ಬುದ್ಧಿಲ್ಲ.
ಅಲ್ಲ, ಈಗ ಬೇರೆ ಬೇರೆ ಸರ್, ಬೇರೆ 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 ಸಮಾವೇಶಗಳಲ್ಲಿ ಸಿ ಎಂ ಕರೆದು ಮನವಿ ಕೊಡ್ತಾರೆ ಸರ್, ಇಲ್ಲಿ ಕರ್ದಿಲ್ಲಲ್ಲ ಅದಕ್ಕೆ.
ಅಲ್ಲ, ಸಿ ಎಂ ಮೊನ್ನೆ ಕೊಟ್ಬಿಟ್ಟು ಇದು ಲಿಂಗಾಯತರದ್ದು ಅದು.
ಬೇರೆ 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 ಜಾತಿ ಹಾ.
ಮಹಾಸಭೆ ಬೇರೆ ಕಡದಲ್ಲ ಅವು. ಹ್ಮ್
ಇದು ವೀರಶೈವ ಮಹಾಸಭಾದ
ಸರ್, ಈಗ ಅಧಿವೇಶನದಲ್ಲಿ ಅಲ್ಲ ಅಲ್ಲ, ಅಧಿವೇಶನದಲ್ಲಿ ಪ್ರಮುಖವಾಗಿ ಯಾವ್ದು ನಿರ್ಣಯಗಳನ್ನ ತಗೊಂಡ್ತಾರೆ?
ನಾ ಹೆಂಗ ಹೇಳೋದ?
ಅಲ್ಲ, ಈಗ ಡಿಸ್ಕಷನ್
ಬಂದು ಸದಸ್ಯ ಸೇರಿದ್ರೆಲ್ಲ ಸೇರಿ ಏನು ಯಾವ್ದು ಹೇಳ್ತಾರೆ ಅವ್ನ ಚರ್ಚೆ ಮಾಡ್ತಾರೆ.
ಸರ್, ಎರಡು ದಿನ ಯಾವ್ಯಾವ ಚರ್ಚೆಗಳು ನಡೀತವೆ ಸರ್?
ಅದು ಮುಂದೆ ಗೊತ್ತಾಗತ್ತೆ.
ಒಂದು ನಿಮಿಷ ಇಲ್ಲಿದೆ ಇಲ್ಲಿದೆ ನೋಡ್ರಿ, ಯಾವ ಚರ್ಚೆಗಳು ನಡೀತಾವೆ. ಒಂದು ಇಪ್ಪತ್ನಾಲ್ಕನೇ ತಾರೀಕು.
ಒಣಬ ಸಮುದಾಯನ ಕರೆದಿಲ್ಲ ಅಂತ ಹೇಳಿ ಅವ್ರು.
ಅವರೆಲ್ಲ ನಮ್ಮ ಸೇರಿದವ್ರು ಕರೀತಾರೆ ಅವ್ರನ್ನೆಲ್ಲ ಇಂಟ್ರೆಸ್ಟ್ ಕಳಿಸ್ತಾರೆ. ನೊಣೊಬ್ರು ಕೂಡ ವೀರಶೈವ ಸೇರಿದವರು. ಹ್ಮ್
ಕೆಲವರು ಈ ಟೂ ಎ ಮೀಸಲಾತಿ ಹೋರಾಟ ಮಾಡ್ತಿದ್ರು ಸರ್ ಈ ಹಿಂದೆ ಪಂಚಮಸಾಲಿ ಅವ್ರದ್ದು. ಅವ್ರಿಗೇನು ಅಖಿಲ ಭಾರತ ಮ- ವೀರಶೈವ ಮಹಾಸಭಾ ಸಪೋರ್ಟ್ ಮಾಡಿಲ್ಲ, ನಾವ್ಯಾಕೆ ಮಾಡ್ಬೇಕು ಅಂತ ಕೆಲವರು ಸರ್.
ಕೆಲವರು ಪಲವರು ಹೂವ ಹೂವ ಮಾಡಕ್ ನೀವು ಬರ್ಬೇಡ್ರಿ.
ಅಲ್ಲ, ಅವ್ರೇ
ಒಂದೇ ಎಲ್ಲರಿಗೆ ಎಲ್ಲ ಒಳಪಂಗಡ ನಮ್ಮ ಒ ಬಿ ಸಿ ಕೊಡ್ಬೇಕು ನಮ್ಮ ನಮ್ದು ನಿರ್ಣಯ.
ಅವ್ರು ಮಾಡಿಲ್ಲ. ಹಾ.
ಗೊತ್ತಾತಾ? ಪದೇ ಪದೇ ಕೇಳಬೇಕು, ಬಿಟ್ಬಿಡ್ರಿ.
ಅದು ಜಾತಿ ಗಣತಿ ಪ್ರಮುಖ ಚರ್ಚೆ ಆಗುತ್ತೆ ಸರ್.
ಆಮೇಲೆ ನಡ್ಸಿ, ಊಟ ಮಾಡಿ ತಿಂಡಿ ತಿನ್ನಿ.
ಅಲ್ಲ, ಮನವಿ ಕೊಟ್ಟಿದ್ದೀರಿ ಸರ್, ಹೆಂಗ್ ಸ್ಪಂದಿಸಿದ್ರು ಮೊನ್ನೆ?
ಸಾಕ್ ನಡಿ. ಸಾಕ್ ನಡಿ.
ಅಲ್ಲ, ಅವರು ಸಿ ಎಂ ಹೇಳಿದ್ರು ಸರ್, ಸಿ ಎಂ
ನಿಮಗೆ ಕೆಲಸ ಎಲ್ಲ ಏನಿಲ್ಲ.
ಅಲ್ಲ ಸರ್, ಸಿ ಎಂ ಸರ್, ಸಿ ಎಂ ಹೇಳಿದ್ರು ಸರ್.
ಸಾಕ್ ನಡಿ, ಸಾಕ್.
ನೋಡಿ ಎಲ್ಲ ನಾವು ಅವರೇ ನೋಡಿದಾರ, ಅವ್ರು ಯಾಕೆ ವಿರೋಧ ಮಾಡ್ತಿದಾರೆ, ಇನ್ನು ಬರ್ಲಿ ಅಂತ ಹೇಳಿ ನಿಮ್ಮ ಮೇಲೆ ಇದು ಮಾಡ್ತಾರೆ.
ನಾನು ಒಬ್ಬನಲ್ಲಿ ವಿರೋಧ ಮಾಡೋದು, ಒಕ್ಕಲಿಗರು ವಿರೋಧ ಮಾಡಿದ್ದಾರೆ, ಭಾಳ ಜನ ವಿರೋಧ ಮಾಡಿದ್ದಾರೆ. ಅದೇ ಸುಮ್ಮನೆ ಮಾಡ್ತಾರೆ.
ಅವ್ರು ಹೇಳ್ತಿರೋದು ಸರ್, ಸಿ ಎಂ ನಾನೇ ನೋಡಿಲ್ಲ ಅದನ್ನ ವರದಿನ, ಅವ್ರಿಗೆ ಹೆಂಗ್ ಅವ್ರಿಗೆ ಹೆಂಗ್ ಮಾಹಿತಿ
ಹೌದೌದು, ನಮ್ಗೆ ಅದನ್ನ ಹೇಳಿದ್ರು.
ನಮ್ಗೆ ಅದನ್ನ ಹೇಳಿ ನಮಗೆ ನೋಡಿಲ್ಲಪ್ಪ, ನೋಡಿದ ಮೇಲೆ ಸರಿ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಚುನಾವಣೆಗೆ ಹಿನ್ನಡೆ ಆಗುತ್ತೆ ಕಾಂಗ್ರೆಸ್ಗೆ ಏನಾದ್ರು ಬಿಡುಗಡೆ ಆದ್ರೆ ಚುನಾವಣೆಯಲ್ಲಿ, ಎಂ ಪಿ ಚುನಾವಣೆ.
ಅದ್ರಲ್ಲಿ ನಾಲ್ಕು ನಾವು ಹೋಗೋಣ, ಬಂದಾಗ ಹತ್ರ ಬರಲಿ ಅಲ್ಲ ಎಲೆಕ್ಷನ್.
ಅಲ್ಲ, ಇದು ಬಿಡುಗಡೆಯಿಂದ ಕಾಂಗ್ರೆಸ್ಗೆ ನಷ್ಟ ಆಗುತ್ತೆ ಅಂತ ಹೇಳಿ ಸರ್ ನೀವು ಹೇಳಿದ್ರಿ ಸರ್.
ಕಾಂಗ್ರೆಸ್ ನಷ್ಟ ಮಾಡಕ್ಕಲ್ಲ, ನಾವು ಪ್ರೋತ್ಸಾಹ ಮಾಡಕ್ಕೆ.
ಅಲ್ಲ, ಇದು ಬಿಡುಗಡೆ ಆದ್ರೆ ನಷ್ಟ ಆಗುತ್ತೆ.
ನಾವೆಲ್ಲ ಕಾಂಗ್ರೆಸ್ನವರು.
ಬಿಡುಗಡೆ ಆದ್ರೆ ನಷ್ಟ ಆಗುತ್ತೆ ಸರ್.
ನಿನಗೆ ನಿನಗೆ ಗೊತ್ತು.
ನಿಮಗೆ ಹೆಂಗೆ ನಿಮ್ ನಿಮ್ ವಿರೋಧ ಮಾಡ್ತಿದ್ರ ಸರ್, ಅದಕ್ಕೆ ಬೇಡ ಅಂತ ಹೇಳಿ ಬಿಡುಗಡೆ.
ನಮಗೆ ಗೊತ್ತಿರೋದು. ಅಲ್ಲ, ನಿಮಗೆ ನಿಮಗೆ ಗೊತ್ತಿರುತ್ತೆ ಎಲ್ಲ ಟಿವಿಗೆ.
ನೀವು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.